ಪೂರ್ವ ಗಣಿತ ತಯಾರಿ ಚಟುವಟಿಕೆ ಮಾಡೋಣವಾ? ಇವಾಗ ನಾನು ತೋರಿಸ್ತೀನಿ, ಹೇಳ್ಬೇಕಾ? ಇದೇನಿದು? ಎಷ್ಟಿದಾವ ಸೂರ್ಯ? ಒಂದು ಸೂರ್ಯ, ಹೌದಾ? ಇದೇನಿದು? ಎಷ್ಟಿದಾವ ಗೊಂಬೆ? ಗೊಂಬೆ. ಇದೇನಿದು? ಇದೇನು? ಎರಡು ಗೊಂಬೆ. ಇವು ಏನು? ಏನಿವ? ಒಂದನೇದೇನು? ಮೂರು ಹಡಗು. ಇವು ಎಷ್ಟಿದಾವ? ಎಷ್ಟಿದಾವ ಗಿಡ? ನಾಲ್ಕು ಗಿಡ. ಇದೇನಿದು? ಇದೇನಿದು? ಎಷ್ಟಿದಾವ ಇವ? ಐದು ಚೆಂಡು, ಹೌದಾ? ಒಂದನೇದು ಏನೈತಿ?
ಒಂದು ಸೂರ್ಯ, ಎರಡು ಗೊಂಬೆ, ಮೂರು ಹಡಗು, ನಾಲ್ಕು ಗಿಡ, ಐದು ಚೆಂಡು.
ಇದೇನಿದು?
ಆರು ಹೂವ.
ಏನಿವ?
ಆರು ಹೂವ.
ಎಷ್ಟಿದಾವ ಇವ? ಆರು ಹೂವ. ಒಂದನೇದು ಏನೈತಿ?
ಸೂರ್ಯ, ಎರಡು ಗೊಂಬೆ, ಮೂರು ಹಡಗು, ನಾಲ್ಕು ಗಿಡ, ಐದು ಚೆಂಡು, ಆರು ಹೂವ, ಏಳು ಹುಳ, ಏಳು ಹುಳ.
ಎಷ್ಟಿದಾವ ಇವ? ಏಳು ಹುಳ, ಹೌದಾ? ಇದೇನಿದು?
ಒಂದು ಸೂರ್ಯ, ಎರಡು ಗೊಂಬೆ, ಮೂರು ಹಡಗು, ನಾಲ್ಕು ಗಿಡ, ಐದು ಚೆಂಡು, ಆರು ಹೂವ, ಏಳು ಹುಳ.
ಇವೇನಿದು?
ಚಾಕ್ಲೇಟ್.
ಎಷ್ಟಿದಾವ ಇವ?
ಎಂಟು.
ಎಷ್ಟಿದಾವ?
ಎಂಟು.
ಎಂಟು.
ಎಂಟು ಚಾಕ್ಲೇಟ್.
ಇವ ಇದೇನು?
ಒಂದು ಸೂರ್ಯ, ಎರಡು ಗೊಂಬೆ, ಮೂರು ಹಡಗು, ಐದು, ನಾಲ್ಕು ಗಿಡ, ಐದು ಚೆಂಡು, ಆರು ಹೂವ, ಏಳು ಹುಳ, ಎಂಟು ಚಾಕ್ಲೇಟ್. ಒಂಬತ್ತು ಚಿಟ್ಟೆ.
ಎಷ್ಟಿದಾವ ಇವ?
ಒಂಬತ್ತು ಚಿಟ್ಟೆ.
ಏನಿವ?
ಚಿಟ್ಟೆ.
ಒಂದ್ ಏನೈತಿ?
ಒಂದು ಸೂರ್ಯ, ಎರಡು ಗೊಂಬೆ, ಮೂರು ಹಡಗು, ನಾಲ್ಕು ಗಿಡ, ಐದು ಚೆಂಡು, ಆರು ಹೂವು, ಏಳು ಹುಳ, ಎಂಟು ಚಾಕ್ಲೇಟ್, ಒಂಬತ್ತು ಚಿಟ್ಟೆ, 10 ನಕ್ಷತ್ರ.
ಎಷ್ಟದ ಇವ?
10.
ಎಷ್ಟದವ?
10.
10 ನಕ್ಷತ್ರಗಳು, ಹೌದಾ? ಇವಾಗ ಹೇಳ್ತೀರಾ? ಇದೇನು?
ಒಂದು ಸೂರ್ಯ, ಎರಡು ಗೊಂಬೆ, ನಾಲ್ಕು ಹಡಗು, ಐದು ಗಿಡ, ನಾಲ್ಕು ಗಿಡ, ಐದು ಗಿಡ, ಐದು ಚೆಂಡು, ಆರು ಹೂವು, ಏಳು ಹುಳ, ಎಂಟು ಚಾಕ್ಲೇಟ್, ಒಂಬತ್ತು ಚಿಟ್ಟೆ, 10 ನಕ್ಷತ್ರ.
ನಕ್ಷತ್ರಗಳು ಗೊತ್ತಾಯ್ತಾ? ಚಿಲಿಪಿಲಿ ಚಪ್ಪ ಚಪ್ಪ. ಅದಾ ನಿಮ್ ಮುಂದೆ ಏನ್ ಮಾಡ್ತೀನಪ್ಪ ಅಂದ್ರೆ, ನಾನು ಚಿತ್ರ ಬಿಡಿಸಿಟ್ಟಿದ್ದೀನಿ. ಆ ಚಿತ್ರ ಬಿಡಿಸಿಟ್ಟಿದ್ದೀನಲ್ಲ, ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಗಮ್ ಹಚ್ಚಿಸಿ ಇಲ್ಲಿ ಕಲರ್ ಕಲರ್ ಕಲರು ಅಕ್ಕಿ ಇದಾವಲ್ಲ, ಅವನೇನ್ ಮಾಡ್ಬೇಕಪ್ಪ ಅಂದ್ರೆ ಅದಕ್ಕೆ ಚಿತ್ರಕ್ಕೆ ತುಂಬಬೇಕು, ಅಂಟಿಸ್ಬೇಕು. ಅಂಟಿಸ್ತಿರಲ್ಲ? ಹಾ, ಬಾ ಸಂಜನಾ, ಸಂಜನಾ ಎದ್ ಬಾ ಅಮ್ಮ, ಇವ್ನು ಕೊಡು ಬಾ. ಬಾ ವಿದ್ಯಾ. ಎಲ್ಲರಿಗೂ ಒಂದೊಂದು ಪೇಪರ್ ಕೊಡು, ನೀ ಎಲ್ಲರಿಗೂ ಅಕ್ಕಿ ಕೊಡು, ಕಲರ್ ಅಕ್ಕಿ ಕೊಡು. ಹಾ, ಬೇಗ. ಹಾಂ, ಹಾಕ್ರಿ ಇವಾಗ ಹಾಕ್ರಿ. ಹಾಂ, ಕಲರ್ಸ್ ಅಕ್ಕಿ ಅದಲ್ಲ, ಅದ್ರ ಮೇಲೆ ಹಾಕ್ರಿ. ಹಾಂ, ನಿಮ್ಮ ಮುಂದೆ ಯಾವ ಕಲರ್ಸ್ ಅದಾವು? ಬಣ್ಣ?
ಆರೆಂಜ್.
ಆರೆಂಜು. ಮತ್ತೆ ಯಾವ ಕಲರ್ ಅದಾವು?
ಯೆಲ್ಲೋ.
ಯೆಲ್ಲೋ. ಮತ್ತೆ ಯಾವ ಕಲರ್ ಅದಾವು?
ಹಳದಿ.
ಹಳದಿ. ಮತ್ತೆ ಯಾವ ಕಲರ್ ಅದಾವು?
ಪಿಂಕ್.
ಪಿಂಕು. ಮತ್ತೆ ಯಾವ ಕಲರ್ ಅದಾವು? ಹಿಂಗ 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 ಒತ್ತಿಕ್ರಿ ಎಲ್ಲರೂ, ಇದ್ರ ಮೇಲೆ ಹಿಂಗ ಒತ್ತಿಕ್ರಿ ಎಲ್ಲರೂ.
ಕೇಸರಿ. ಆಯ್ತು.
ಆಯ್ತಾ? ಹಾ, ತಡೀರಿ. ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ಹಾಕಕತ್ತೀರಲ್ಲ. ಇದ್ರ ಮೇಲೆ ಹಾಕಮ್ಮ, ಇದ್ರ ಮೇಲೆ ಹಾಕು. ಆಯ್ತಾ?
ಆಯ್ತು. ಆಯ್ತು.
ಜನ.
ಒಂದು ಗಮ್ಮು ಕಾಯಿ.
ಜನ. ಹ್ಞೂ, ನೋಡಿ ಎಷ್ಟು ಚೆನ್ನಾಗಿ ಹತ್ತತ್ತಲ್ಲ. ಹಾಂ,
ಇಲ್ಲಿ ನೋಡಿ ಟೀಚರ್.
ಹ್ಞೂ ಜನ.
ಟೀಚರ್ ನಂದು.
ಹಾಂ.
ಟೀಚರ್ ನಂದು.
ಆಯ್ತಾ? ಹಾಂ, ತೋರಿಸ್ರಿ ಎಲ್ಲರೂ. ಒಂದು ಈಗ ಎಲ್ಲಿ ಹಚ್ಬೇಕು ಈಗ? ಪ್ರದರ್ಶನ ಫಲಕಕ್ಕೆ ಹಚ್ಬೇಕು, ಹೌದಾ? ಹಾ, ಇವಾಗ ಎಲ್ಲಿ ಹಚ್ಚಿದ್ರಿ ಈಗ ಇವನ್ನ? ಫಲಕಕ್ಕ, ಹೌದಾ? ಜಾಣ್ರಿ.